ಎಲ್ಲರಿಗೂ ಶರಣು. ಇಂಟರ್ನ್ಯಾಷನಲ್ ನ್ಯೂಸಲ್ಲಿ ಎಪ್ಸ್ಟೀನ್‌ಫೈಲ್ಸು, ಇನ್ನು ಈ ಇಂಡಿಯಾ ಮಟ್ಟದ ನ್ಯೂಸಲ್ಲಿ ಈ ರಾಹುಲ್ ಗಾಂಧಿ, ಮೋದಿ, ಈ ಪ್ರಹ್ಲಾದ್ ಜೋಶಿ ಇವ್ರುಗಳದ್ದು ಏನೇನೋ ದೊಂಬರಾಟ. ಆದರೆ ಈ ಇಂಟರ್ನ್ಯಾಷನಲ್ ನ್ಯೂಸ್ ಏನು EpsteinFiles ಇದೆ, ಅದ್ರ ಜೊತೆ ಮೋದಿ ಹೆಸರು ಕೂಡ ತಳಕಾಕೊಂಡಿದೆ. ಆ ತಳಕಾಕೊಳ್ಳೋದ್ರ ಜೊತೆಗೆ ಇವರೇನೋ ಹೋಗಿ ಎಲ್ಲೋ ಡ್ಯಾನ್ಸ್ ಆಡಿದ್ರಂತೆ. ಅವನು ಇಂಟರ್ನ್ಯಾಷನಲ್ ಹುಚ್ಚ ಹುಚ್ಚ ವೆಂಕಟ್ ಇಲ್ಲಿ ಏನು ನಮ್ಮ Kannada ಚಿತ್ರರಂಗದಲ್ಲಿ ಭಾಳ ಫೇಮಸ್ ಇದ್ದಾರೆ, ಅದಕ್ಕಿಂತ ದೊಡ್ಡ ಹುಚ್ಚ ಅಂತ ಅನಿಸ್ತದೆ ಈ ಟ್ರಂಪು. ಅವರನ್ನ ಇವರು ಸಂತೋಷ ಪಡಿಸೋದಕ್ಕೆ ಎಲ್ಲೋ ಡ್ಯಾನ್ಸ್ ಆಡಿದ್ರು. ಮತ್ತು ಇನ್ಯಾವುದೋ ಅದು ಯಾವುದೋ ಒಂದು EpsteinFiles ಅನ್ನುವಂಥ ಏನು ನಡೀತಾ ಇದೆ, ಅದಂತೂ ಕೇಳೋಕ್ಕೇ ಭೀಕರವಾಗಿ ಇದೆ. ಇಲ್ಲೂ ಕೂಡ ಹನಿ ಟ್ರ್ಯಾಪ್ ಮಾಡುವಂಥದ್ದು, ರಾಜಕಾರಣಿಗಳನ್ನ ಎದುರಿಸುವಂಥದ್ದು, ದುಡ್ಡಿಟ್ಟಿರುವಂಥವ್ರನ್ನ ಎದುರಿಸುವಂಥದ್ದು, ಇದೆಲ್ಲ ನಡೀತಾನೆ ಬರ್ತಾ ಇದೆ. ಆದರೆ ಈ ಎಪ್ಸ್ಟೀನ್‌ಫೈಲ್ಸಲ್ಲಿ ಭಾಳ ವಿಚಿತ್ರವಾದ ವಿಚಾರಗಳು ಈಚೆ ಬರ್ತಾ ಇದೆ. ಅದರಲ್ಲಿ ನಿಜ ಯಾವುದು, ಸುಳ್ಳು ಯಾವುದು ಒಂದು ಅರ್ಥ ಆಯ್ತಾ ಇಲ್ಲ. ಅದರಲ್ಲೂ AI ಬಂದಿರುವಂಥ ಈ ಕಾಲಘಟ್ಟದಲ್ಲಿ ಯಾವ ವಿಡಿಯೋ ನಿಜ, ಯಾವ ವಿಡಿಯೋ ಸುಳ್ಳು, ಇದನ್ನೇ ರಿಸರ್ಚ್ ಮಾಡ್ಕೊಂಡು ಕೂತ್ಕುವಂಥ ಒಂದು ದುಸ್ಥಿತಿಲಿ ನಾವೆಲ್ಲ ಇದ್ದೀವಿ. ಇವಾಗ ಈ ಎಲ್ಲ ಗುಂಗಿನಿಂದ ನಾವು ಆರ್ಥಿಕ ವಿಚಾರಗಳಲ್ಲಿ ಅನುಭವಿಸ್ಬೇಕಾಗಿ ಬಂದಿರುವಂಥ ಹಿಂಸೆಗಳನ್ನ ನಾವು ಒಂದಷ್ಟು ತಿಳ್ಕೋಬೇಕಾಗಿದೆ. ಈಗ ಅಮೇರಿಕಾ ಮತ್ತು ಇಂಡಿಯಾ ಏನೋ ತಾರೀಫ್ಗಳು ಒಪ್ಪಂದ ಆಯಿತು ಅಂತ ಆ ಮೋದಿನ ಇಡೀ BJPಯವರೆಲ್ಲ ಅಭಿನಂದಿಸ್ತಾ, ನೀವು ತಾರೀಫು ಕಡಿಮೆ ಮಾಡಿಸ್ಬಿಟ್ರಿ ಅಂತೆಲ್ಲ ಕಾಮಿಡಿ ಶೋಗಳನ್ನೆಲ್ಲ ಮಾಡಿದ್ರು. ಇನ್ನು ಯುರೋಪ್ ಒಕ್ಕೂಟದ ಜೊತೆಗೂ ಒಪ್ಪಂದ ಮಾಡ್ಕೊಂಡ್ರು. ಕೆಲವರು ಹೇಳ್ತಾರೆ ಹಾರ್ಲಿ ಡೇವಿಡ್ಸನ್ ಬೈಕು ಇನ್ನು 2 ಲಕ್ಷಕ್ಕೆಲ್ಲ ಸಿಕ್ಬಿಡುತ್ತೆ, ಇನ್ಯಾವುದೋ ಒಂದು ಅಮೇರಿಕಾದು ಕಾರು ಅದಕ್ಕೆ ನಾವು ತುಂಬ ಜಾಸ್ತಿ ಇತ್ತು, ಅದು ಕಡಿಮೆಗೆ ಸಿಕ್ಬಿಡುತ್ತೆ, ಅದಕ್ಕೆ ಖುಷಿ ಆಗ್ಬಿಟ್ಟಿದ್ದಾರೆ ಯಾರು ಕಾರ್ ತಗೊಳ್ಳುವಂಥವ್ರು. ಈಗ ಆಯಿತು, ಕಡಿಮೆಗೆ ಸಿಗ್ತಾ ಇದೆ, ಖುಷಿಪಟ್ಟು ತಗೊಳ್ಳೋಣ. ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದ್ರಲ್ಲ, ಅದು TVS ಇರ್ಬೋದು, ಇಲ್ಲ ಬಜಾಜ್ ಇರ್ಬೋದು, ಇಲ್ಲ ಮಾರುತಿ ಇರ್ಬೋದು, ಟಾಟಾ ಇರ್ಬೋದು, ಈ ಥರದ್ದನ್ನು ಇಲ್ಲೇ ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದ್ರಲ್ಲ, ಆ ಮ್ಯಾನುಫ್ಯಾಕ್ಚರಿಂಗ್ ಮಾಡುವ ಜಾಗದಲ್ಲಿ ಟೆಕ್ನಾಲಜಿ ಅದು ಬೇರೆ ದೇಶದ್ದೇ ಇರ್ಬೋದು, ಆ ಓನರು ಕೂಡ ಬೇರೆ ದೇಶದ್ದೇ ಇರ್ಬೋದು. ಆದರೆ ಮ್ಯಾನುಫ್ಯಾಕ್ಚರಿಂಗ್ ಮಾಡುವ ಜಾಗದಲ್ಲಿ ಕೆಲಸಗಾರರು ಇದ್ರಲ್ಲ, ಇವರೆಲ್ಲ ಇಲ್ಲಿಯವರೇ ಇದ್ದರು. ಇವರುಗಳು ಕೆಲಸ ಕಳ್ಕೊಳ್ತಾರೆ. ಸೇಲೇ ಆಗಲಿಲ್ಲ ಅಂತಂದರೆ ಇವರು ಮತ್ತೆ ಯಾಕೆ ಮ್ಯಾನುಫ್ಯಾಕ್ಚರಿಂಗ್ನ ಮಾಡ್ತಾರೆ? ಇನ್ ಕೇಸ್ ಈಗೇನೋ ಅಮೇರಿಕಾ ಕಂಪ್ನಿ ಇನ್ಮೇಲೆ ನಾನು ಮ್ಯಾನುಫ್ಯಾಕ್ಚರಿಂಗ್ನ Karnataka ದಲ್ಲಿ ಮಾಡ್ತೀನಿ, ಮಂಡ್ಯದಲ್ಲಿ ಮಾಡ್ತೀನಿ, ಬೆಳಗಾವಿಲಿ ಮಾಡ್ತೀನಿ, ಗದಗಲ್ಲಿ ಮಾಡ್ತೀನಿ ಅಂತಂದರೆ ಆವಾಗ ನಮಗೆ ಉದ್ಯೋಗ ಸೃಷ್ಟಿಯಾಗುತ್ತೆ. ಬರೀ ನೇರವಾಗಿ ಉದ್ಯೋಗ ಸೃಷ್ಟಿಯಲ್ಲ, ಇಂಡೈರೆಕ್ಟ್ ಉದ್ಯೋಗಗಳು ಕೂಡ.
ಉದಾಹರಣೆಗೆ 1,000 ಜನಕ್ಕೆ ಉದ್ಯೋಗ ಸಿಕ್ತು ಒಂದು ಯಾವುದೋ ಫ್ಯಾಕ್ಟ್ರಿಯಾಗಿ. ಆ 1,000 ಜನಕ್ಕೆ ಬೇಕಾಗಿರುವಂಥ ಬಟ್ಟೆ, ಬೇಕಾಗಿರುವಂಥ ಚಪ್ಪಲಿಗಳು, ಊಟ, ಅವ್ರಿಗೆ ಬೇಕಾದ ತರಕಾರಿ, ಅವ್ರಿಗೆ ಬೇಕಾದ ಬಾಡಿಗೆ ಮನೆಗಳು, ಇದೆಲ್ಲವೂ ಕೂಡ ಇಲ್ಲೇ ಒದಗಿಸ್ಬೇಕಲ್ಲ. ಅವ್ರಿಗೆ ನೀರನ್ನು ಸಪ್ಲೈ ಮಾಡುವಂಥದ್ದು, ಜ್ಯೂಸು, ಕೆಫೆಗಳು, ಬೇಕ್ರಿ, ಈ ಥರದ್ದೆಲ್ಲ ಎಲ್ಲ ಇಲ್ಲೇ. ಅದು ಇಂಡೈರೆಕ್ಟಾಗಿ 1,000 ಜನಕ್ಕೆ ಕೆಲಸ ಸಿಕ್ಕಿದ್ರೆ ಡೈರೆಕ್ಟಾಗಿ, ಇಂಡೈರೆಕ್ಟಾಗಿ 10,000 ಜನಕ್ಕೆ ಉದ್ಯೋಗನ ಸೃಷ್ಟಿ ಮಾಡುತ್ತೆ. ಆ ಕಾರಣಕ್ಕೇ ನಮ್ಮ ಜಿಲ್ಲೆಗೆ ಉದ್ಯೋಗ ಕೊಡಿ, ನಮ್ಮ ಜಿಲ್ಲೆಗೆ ಈ ಉದ್ದಿಮೆಗಳು ಬರಬೇಕು ಅಂತೆಲ್ಲ ಒಂದಷ್ಟು ಆಸಕ್ತಿ ಇರುವಂಥ ಮಂತ್ರಿಗಳು, ಒಂದಷ್ಟು ಆಸಕ್ತಿ ಇರುವಂಥ ಸಂಘಟನೆಗಳು ಅವಾಗವಾಗ ದನಿ ಮಾಡ್ತವೆ. ಈಗ ಈ ಒಂದು ಏನು ಅಮೇರಿಕಾ ಜೊತೆ ಒಡಂಬಡಿಕೆ ಏನು ಮಾಡ್ಕೊಂಡಿದ್ದಾರೆ, ಇದರಿಂದ ಯಾರಿಗೆ ಅನುಕೂಲ ಮಾಡೋದಕ್ಕೆ ಇದನ್ನು ಮಾಡಿದ್ದಾರೆ? ಆ ಎಪ್ಸ್ಟೀನ್ ಫೈಲ್ಸಲ್ಲಿ ಇವ್ರದ್ದು ಅದೇನೇನು ಇತ್ತೋ ನಮಗಂತೂ ಗೊತ್ತಿಲ್ಲ. ಆಮೇಲೆ ಯಾರೋ UK ಅವರು ಒಬ್ಬರು ಮಾತ್ರನೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟಿದ್ದಾರೆ. ಇನ್ನು ಇವ್ರುಗಳ ಹತ್ರ ಎಲ್ಲ ನಾವು ಅದನ್ನು ನೀವು ಚಾನ್ಸೇ ಇಲ್ಲ ಬಿಡಿ, ಆ ಥರ ಹಂಗಂದ್ರೆ ಏನು ಅನ್ನೋದನ್ನು ಕೂಡ ಇವ್ರಿಗೆ ಗೊತ್ತಿಲ್ಲ. ಇವ್ರಿಗೆ ಎಂಥ ನೀಚ ಜನ ಅಂತಂದರೆ, ಆ ಫೈಲ್ ಅದು ಯಾವುದೋ ಒಂದು ಆ ವಿಡಿಯೋದಲ್ಲಿ ಇವ್ರು ಯಾರೋ ಕಾಣಿಸ್ಕೊಂಡ್ರು, ಆಡಳಿತ ಪಕ್ಷ ಕೇಂದ್ರ ಸರ್ಕಾರ ಏನಿದೆ ಆ ಆಡಳಿತ ಪಕ್ಷದವರು ಅಂತಂದರೆ ವಿರೋಧ ಪಕ್ಷದವರು ಇದ್ದರು ಅಂತೇಳಿ ಅದು ಡೂಪ್ಲಿಕೇಟ್ ವಿಡಿಯೋಗಳನ್ನೆಲ್ಲ ಮಾಡಿ ಬಿಟ್ಬಿಟ್ಟು ನ್ಯೂಟ್ರಲೈಸ್ ಮಾಡಿಬಿಡ್ತಾರೆ. ಇಂಥ ನೀಚ ಮನಸ್ಥಿತಿ ಇರುವಂಥ ಮಾಧ್ಯಮಗಳು, ನೀಚ ಮನಸ್ಥಿತಿ ಇರುವಂಥ ಕಾರ್ಯಕರ್ತರಿರುವಾಗ ಈ ಒಂದು ಲೀಡ್ರ್ಗಳನ್ನ ಯಾವ ರೀತಿ ಹತ್ತಿಕ್ಕೋದಕ್ಕೆ ಸಾಧ್ಯ ಆಗುತ್ತೆ? ಇನ್ನು ಇವರ ಲೀಡ್ರು ಏನಾದರೂ ಅವರ ಕಾರ್ಯಕರ್ತರಿಗೋಸ್ಕರನೋ ಇಲ್ಲ ಅವರ ಸಿದ್ಧಾಂತಕ್ಕೋಸ್ಕರನೋ ಈ ರೀತಿ ಮಾಡಿದಿದ್ರೆ ಹೋಗ್ಲಿ ಬಿಡಪ್ಪ ಅಂತ ಅನ್ಬೋದಿತ್ತು. ಆದರೆ ಇವರು ಮಾಡ್ತಾ ಇರೋದು ಯಾರೋ ಇಬ್ಬರೇ ಇಬ್ಬರು ಬಂಡವಾಳಶಾಹಿಗೋಸ್ಕರ ಇಡೀ ಅಮೇರಿಕಾಗೆ ಬಾಸುಮತಿ ಅಕ್ಕಿನ ಸಪ್ಲೈ ಮಾಡ್ತಾ ಇರೋದು ಈ ಅದಾನಿ ಕಂಪ್ನಿ. ಇಲ್ಲೇ ನಾವು ಇಂಡಿಯಾ ಗೇಟ್ ಅಂತ ಒಂದು ಯಾವುದೋ ಒಂದು ಅಕ್ಕಿ ಪ್ಯಾಕೆಟು ನೋಡ್ತೀವಲ್ಲ, ಇದು ಯಾರ್ದು ಅಂತಂದರೆ ಅದಾನಿದು. ಇದನ್ನು ಒಂದು 10% ಪಾಕಿಸ್ತಾನ, ಬಾಂಗ್ಲಾದೇಶ ಇಂಥವು ಸಪ್ಲೈ ಮಾಡ್ತವೆ. ಆದರೆ 90% ಅದು ಇಂಡಿಯಾಯಿಂದ ಹೋಗುತ್ತೆ. ಇದು ಈ ಅದಾನಿ ಕಂಪ್ನಿ. ಇದ್ರ ಮೇಲೆ ತಾರೀಫ್ ಜಾಸ್ತಿ ಮಾಡಿಬಿಡ್ತಾರೆ. ಅಂದರೆ ಅಲ್ಲಿ ಅಮೇರಿಕಾದವರು ಟ್ಯಾಕ್ಸು ಜಾಸ್ತಿ ಹಾಕ್ಬಿಟ್ರೆ ಬೇರೆ ದೇಶದನ್ನು ಕೊಂಡ್ಕೊಬಿಡ್ತಾರೆ, ಇಂಡಿಯನ್ ಪ್ರಾಡಕ್ಟ್ಸನ್ನು ಕೊಂಡ್ಕೊಳ್ಳೋದಿಲ್ಲ. ಆವಾಗ ಅದಾನಿಗೆ ಲಾಸ್ ಆಗ್ಬಿಡುತ್ತೆ. ಅದಾನಿಗೆ ಲಾಸ್ ಆಗ್ಬಿಟ್ರೆ ಇವ್ರಿಗೆ ಬಂಡವಾಳ ಕೊಟ್ಟವರಲ್ಲ ಇವರು ಚುನಾವಣೆ ನಡೆಸೋದಕ್ಕೆ ಮಾತ್ರ ಅಲ್ಲ, ಪ್ರತಿದಿನ ಆ ಮುಸ್ಲಿಮ್ಸ್ ಮೇಲೆ ಗಲಾಟೆ ಮಾಡೋದು, ಅಲ್ಲೆಲ್ಲೋ ಮಸೀದಿ ಮುಂದೆ ಹೋಗಿ ಕುಣಿಯೋದು, ನಿಮ್ಮೂರಲ್ಲಿ ನಡೆಯುವಂಥ ಗಣೇಶನ ಹಬ್ಬಕ್ಕೂ ಕೂಡ ಇವರ ದುಡ್ಡು ಹರಿತಾ ಇದೆ. ಇವರ ಚೇಲಗಳು ಹಳ್ಳಿ ಹಳ್ಳಿ ತಲುಪಿದ್ದಾರೆ. ಅದು ಮೇಲಿಂದ ಕೆಳಗಡೆಗೆ ಬರುವಾಗ ಅದು 10,000ಕ್ಕೆ ಬರ್ಬೋದು.
ಇವು ಇಲ್ಲಿ ಎಲ್ಲಿ ನಾವು ಎಡವುತ್ತಾ ಇದ್ದೀವಿ ಅಂತಂದರೆ, ನಾವು ನೇರವಾಗಿ ನಮ್ಮ ಜೇಬಿಂದ ದುಡ್ಡಾಕಿ ನಮ್ಮ MLAನ, ನಮ್ಮ MPನ, ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ನ ನಾವು ಆಯ್ಕೆ ಮಾಡ್ಕೊಳ್ತಾ ಇಲ್ಲ. ನಾವು ಯಾವುದೇ ನಾಯಕರನ್ನ ನಾವು ದುಡ್ಡಾಕಿ ನಾವು ಟೈಮ್ ಕೊಟ್ಟು ಒಂದು ಪಕ್ಷನ ನಾವು ಕಟ್ತಾ ಇಲ್ಲ. ಇದರಿಂದ ಎಲ್ಲ ಸಮಸ್ಯೆ ಆಗ್ತಾ ಇದೆ. ನಾವೇನು ಮಾಡ್ತಾ ಇದ್ದೀವಿ, ತುಂಬ ಜನ ಹೇಳ್ಬಿಡ್ತಾರೆ ಜನ ದುಡ್ಡಿಸ್ಕೊಳ್ತಾ ಇರೋದ್ರಿಂದ ಇದೆಲ್ಲ ಸಮಸ್ಯೆ ಅಂತ. ಜನ ದುಡ್ಡಿಸ್ಕೊಳ್ತಾ ಇರೋದ್ರಿಂದ ಮಾತ್ರ ಅಲ್ಲ, ಜನ ದುಡ್ಡು ಕೊಟ್ಟು ಪಕ್ಷನ ಬೆಳೆಸ್ತಾ ಇಲ್ಲ, ಜನ ದುಡ್ಡು ಕೊಟ್ಟು ಹೊಸ ಹೊಸ ನಾಯಕರುಗಳನ್ನ ಹುಟ್ಟಾಕ್ತಾ ಇಲ್ಲ. ಇದ್ರ ಎಲ್ಲದಕ್ಕೂ ಕಾರಣ ಆಗಿದೆ. ಇವತ್ತು ಏನಾಗಿದೆ, ಅಧಿಕಾರಿಗಳು ಈಗ ಸ್ವಲ್ಪ ದಿನದಿಂದ ಯಾರೋ ಒಬ್ಬ ಪೊಲೀಸನ್ನ ಲೋಕಾಯುಕ್ತದವರು ಹಿಡಿದ್ರು, ಇನ್ನೊಬ್ಬ ಪೊಲೀಸ್ನ ಹಿಡಿದ್ರು. ಒಂದು ವಾರ ಫುಲ್ಲು ಇದೇ ನಡೀತು. ತುಂಬ ಜನ ಖುಷಿ ಪಟ್ಬಿಟ್ರು, ಏನಪ್ಪ ಲೋಕಾಯುಕ್ತದವರು ಹಿಂಗೆ ರೈಡ್ ಮಾಡಾಕ್ಬಿಟ್ರು, ಪೊಲೀಸವ್ರನ್ನ ಹಿಡ್ದಾಕ್ಬಿಟ್ರು ಅಂತ. ಒಂದೇ ವಾರ ಆಮೇಲೆ ಸೈಲೆಂಟ್ ಆಗೋಯ್ತು. ಮೋಸ್ಟ್ಲಿ ಏನೋ ವ್ಯವಹಾರಗಳು ನಡೀತಾ ಇರ್ತದೆ. ಅವರು ಏನು ಕಳ್ತನ ಮಾಡಿರ್ತಾರೆ, ಅವರು ಇವ್ರಿಗೆಲ್ಲ ಒಂದಷ್ಟು ಸೆಟ್ಲ್ಮೆಂಟ್ ಮಾಡಿ ಅವ್ರು ಆಗಲೇ ರಿಲೀಸ್ ಆಗಿ ಅವರು ಬೇರೆ ಲೂಟಿ ಮಾಡೋದಕ್ಕೆ ಸ್ಕೀಮ್ಗಳನ್ನ ಹಾಕೊಂಡಿರ್ತಾರೆ. ಇಲ್ಲಾಂದರೆ ಒಂದಷ್ಟು ಅವ್ರ ಅಕೌಂಟನ್ನು ಫ್ರೀಸ್ ಮಾಡಿ ಇಟ್ಟಿರ್ತಾರೆ 6 ತಿಂಗಳು 1 ವರ್ಷ. ಇವ್ರು ಆರಾಮಾಗಿ ರೆಸ್ಟ್ ಗಿಸ್ಟು ಮಾಡ್ಕೊಂಡು ಮತ್ತೆ ಇವರು ದಂಧೆಗಳಿಗೆ ವಾಪಸ್ ಹಾಕ್ತಾರೆ. ನಮ್ಗೆ ಯಾರಿಗೂ ಗೊತ್ತಾಗೋದೇ ಇಲ್ಲ. ಇಲ್ಲಿ ಈ ಅಧಿಕಾರಿಗಳು ರಾಜಕಾರಣಿಗಳಿಗೆ ಹಣನ ಕೊಟ್ಟು ಬಂದಿರ್ತಾರೆ. ಈ ರಾಜಕಾರಣಿಗಳು ಹಣನ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಅಲ್ಲ, ಪ್ರತಿದಿನ ಖರ್ಚು ಮಾಡ್ತಾರೆ. ಅವ್ರನ್ನ ಏನು ಉದೋ ಉದೋ ಉಗೇ ಉಗೇ ಮಾದಪ್ಪ ಅಂತಾರಲ್ಲ, ಈ ರೀತಿ ಅವ್ರಿಗೆ ಅಣ್ಣ ಅಕ್ಕ ಅಂತ ಜೈಕಾರಗಳನ್ನ ಕೂಗ್ತಾರಲ್ಲ, ಇಷ್ಟು ಕೊಟ್ಬಿಟ್ರು. ಯಾರೋ ಒಬ್ಬರು ಹೇಳ್ತಾ ಇದ್ರು, ಅಯ್ಯೋ ಮೊದಲಿದ್ದ MLA 500 ರೂಪಾಯಿ ಕೊಡ್ತಿರ್ಲಿಲ್ಲ ರೀ, ಇವಾಗಿರೋ MLA ಒಬ್ರು ಸತ್ರು ಕೆಟ್ಟರು ಸಾಕು 5,000 10,000 ಕೊಡ್ತಾರೆ ಅಂತ. ಆಯಿತು, 5,000 10,000 ಕೊಡ್ತಾವ್ರಲ್ವಾ, ಅವ್ರ ಮನೆ ದುಡ್ಡು ಕೊಡ್ತಾವ್ರೆ. ಈ ಸಲ ಏನು ಅಫಿಡವಿಟನ್ನು ಸಲ್ಲಿಸಿದ್ರು ಎಲೆಕ್ಷನ್ ನಿಂತ್ಕೋವಾಗ, ಇನ್ನು 5 ವರ್ಷಕ್ಕೆ ಸಲ್ಲಿಸ್ತಾರಲ್ಲ ಅವಾಗ ಉದಾಹರಣೆಗೆ 10 ಕೋಟಿ ಇತ್ತು ಅಂತ ಇಟ್ಕೊಳ್ಳಿ, ಈ ಸಲ ನೆಕ್ಸ್ಟ್ ಸಲ ಸಲ್ಲಿಸುವಾಗ ಅವ್ರದ್ದೇನಾದ್ರೂ 35 ಕೋಟಿ ಸಾಲ ಅಂತೇನಾದರೂ ತೋರಿಸಿದ್ರೆ, ಅಸೆಟ್ಟು 10 ಕೋಟಿ ಇದ್ದದ್ದು ಪೂರ್ತಿ ಖಾಲಿ ಆಗ್ಬಿಟ್ಟಿದ್ರೆ ಆವಾಗ ನಾವು ಒಪ್ಕೋಬೋದು, ಇವನೇನೋ ಕೆಲಸ ಮಾಡೋನೆ ಅಂತಂದರೆ. ಆದರೆ ನೀವು ಈ ರೀತಿಯ ಉದಾಹರಣೆನ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಈ ಬಾರಿ 10 ಕೋಟಿ ಇರುತ್ತೆ ಅಸೆಟ್ಟು, ಅದು ಇನ್ನು 5 ವರ್ಷ ಬಿಟ್ಟು ಅದು ಆಡಳಿತ ಪಕ್ಷ ಆಗಿರಲಿ, ಅದು ವಿರೋಧ ಪಕ್ಷದ MLA ಆಗಿರಲಿ, ಅದು ಸೆಕ್ಯುಲರ್ ಸಿದ್ಧಾಂತದ ಪಕ್ಷದ MLA ಇರಲಿ, ಕೋಮುವಾದಿ ಪಕ್ಷದ MLA ಇರಲಿ, ಇವು ಎಷ್ಟಾಗಿರುತ್ತೆ ಅಂದರೆ 100 ಕೋಟಿ ಆಗಿರುತ್ತೆ. ಇದು ಹೇಗೆ ಸಾಧ್ಯ?
ಪ್ರತಿದಿನ ಇವನು ಸತ್ತವ್ರು ಕೆಟ್ಟವ್ರಿಗೆ 5,000 10,000 ಕೊಟ್ಟ, ಗಣಪತಿ ಹಬ್ಬ ಅಂದರೆ ದುಡ್ಡು ಕೊಟ್ಟ, ರಾಜ್ಯೋತ್ಸವಕ್ಕೆ ದುಡ್ಡು ಕೊಟ್ಟ. ರಾಜ್ಯೋತ್ಸವಕ್ಕೆ ಕೊಡಲ್ಲ ಬಿಡಿ ಇವ್ರುಗಳು. ರಾಜ್ಯೋತ್ಸವ ಮಾಡೋದು ಅಂತಂದರೆ ಇವ್ರಿಗೇನೋ ಒಂಥರ ಹೊಟ್ಟೆ ಉರಿ ಆ ಥರ ಆಗ್ಬಿಟ್ಟಿದೆ. ಈ ಥರ ಏನು ಬೇಡದೇ ಇರೋ ಕೆಲಸಗಳಿಗೆ ಇಷ್ಟೊಂದು ದುಡ್ಡು ಕೊಟ್ಟು ಇವರು ಮತ್ತೆ ಹೇಗೆ 5 ವರ್ಷಕ್ಕೆ ಇವ್ರದ್ದು 10 ಪಟ್ಟು ಜಾಸ್ತಿ ಆಗ್ಬಿಟ್ಟಿರುತ್ತೆ. ನಾವು ಸಂಪೂರ್ಣವಾಗಿ ಎಡವುತ್ತಾ ಇದ್ದೀವಿ. ತುಂಬ ಜನ ಹೇಳ್ತಾರೆ ಹಿಂದಿನ ಕಾಲ ಭಾಳ ಚೆನ್ನಾಗಿತ್ತು, ಹಿಂದಿನ ಕಾಲ ತುಂಬ ಚೆನ್ನಾಗಿತ್ತು ಅಂತ. ಯಾವುದನ್ನ ನೋಡ್ಬಿಟ್ಟು ಹೇಳ್ತಾರೆ ಅಂದರೆ, ಹೆಣ್ಮಕ್ಳು ಈಗಿನ ಕಾಲದಲ್ಲಿ ಸ್ವಾವಲಂಬಿಯಾಗಿ ಅವರು ಓದ್ಕೊಂಡು ಅವರು ಟಾಕು ಟೀಕಾಗಿ ಓಡಾಡೋದನ್ನು ನೋಡ್ಬಿಟ್ಟು ಹೇಳ್ತಾರೆ. ಅದನ್ನು ನೋಡ್ಬಿಟ್ಟೆಲ್ಲ ನಾವು ಹೇಳ್ಬೇಕಾಗಿರೋದು. ಹಿಂದಿನ ಕಾಲದಲ್ಲಿ ಯಾವುದು ಚೆನ್ನಾಗಿತ್ತು ಅಂತಂದರೆ, ಜನ ದುಡ್ಡು ಕೊಟ್ಟು ಅವರ ಪಕ್ಷಗಳನ್ನ ಕಟ್ತಿದ್ರು, ಜನ ದುಡ್ಡು ಕೊಟ್ಟು ಅವರ ಲೀಡ್ರ್ಗಳನ್ನ ಗೆಲ್ಲಿಸ್ತಿದ್ರು, ಜನ ದುಡ್ಡು ಕೊಟ್ಟು ಹೊಸ ಹೊಸ ಸಂಘಟನೆಗಳನ್ನ ಹುಟ್ಟಾಕ್ತಾಯಿದ್ರು, ಜನ ದುಡ್ಡು ಕೊಟ್ಟು ಹೊಸ ಹೊಸ ನಾಯಕರುಗಳನ್ನ ಸೃಷ್ಟಿಸ್ತಿದ್ರು. ಇದು ನಿಜವಾಗ್ಲೂ ಚೆನ್ನಾಗಿದ್ದದ್ದು. ನಿಜವಾಗ್ಲೂ ನಾವೇನಾದ್ರೂ ಹಿಂದಿನ ಕಾಲದನ್ನು ಮತ್ತೆ ಏನಾದ್ರೂ ಉಳಿಸ್ಕೋಬೇಕು, ಅದನ್ನು ಮತ್ತೆ ಅಡಾಪ್ಟ್ ಮಾಡ್ಕೋಬೇಕು ಅಂತಂದರೆ ಜನಸಾಮಾನ್ಯರ ಈ ಗುಣನ ನಾವು ಅಡಾಪ್ಟ್ ಮಾಡ್ಕೋಬೇಕೇ ಹೊರತಾಗಿ ಬೇರೆ ಇನ್ಯಾವುದೇ ಗುಣನೂ ಅಗತ್ಯ ಇಲ್ಲ. ಈ ಒಂದು EpsteinFiles ಆಗ್ಬೋದು, ಈ ಅಮೇರಿಕಾ ಜೊತೆ ಮಾಡ್ಕೊಂಡಿರುವ ಒಪ್ಪಂದಗಳ ಆಗ್ಬೋದು, ಇವೆಲ್ಲವೂ ನಮ್ಮ ಫೈನಾನ್ಷಿಯಲ್ಲು ಎಕನಾಮಿಕಲ್ ವಿಚಾರಗಳ ಮೇಲೆ ಬರೆ ಬೀಳೋದ್ರಿಂದ ಇದ್ರ ಬಗ್ಗೆ ಎಲ್ಲರೂ ಕೂಡ ನಿಮ್ಮ ನಿಮ್ಮ ವಿವೇಚನೆಯನ್ನು ಬಳಸಿ ಒಂದಷ್ಟು ತಿಳ್ಕೊಳ್ಬೇಕು ಅಂತ ಈ ಮೂಲಕ ಸೂಚಿಸೋದಕ್ಕೆ ನಾನು ಇಷ್ಟಪಡ್ತೀನಿ. ಶರಣು, thank you.